అహరోను తలపై మోషే తైలము పోయగా, ప్రధాన యాజకునిగా నిన్ను సేవించగా. అహరోను తలపై మోషే తైలము పోయగా, ప్రధాన యాజకునిగా నిన్ను సేవించగా. అట్టి అభిషేక తైలము నాపై పోయుమా, నిన్ను సేవించే యాజకునిగా చేయుమా.
ಆಮೇನ್.
అట్టి అభిషేక తైలము నాపై పోయుమా, నిన్ను సేవించే యాజకునిగా చేయుమా. నాపైకి దిగిరమ్మయ్యా, పరిశుద్ధాత్మతో నన్ను నింపయ్యా. నాపైకి దిగిరమ్మయ్యా, పరిశుద్ధాత్మతో నన్ను నింపయ్యా. తైలాభిషేకమా, క్రీస్తు అభిషేకమా, తైలాభిషేకమా, క్రీస్తు అభిషేకమా.
ಎದ್ದೇಳ್ಬೇಡ್ರಿ, ಕೂತ್ಕೊಳ್ರಿ.
సొలొమోను తలపై సాదోకు తైలము పోయగా, మహాజ్ఞాని ఆలయాన్ని నిర్మించగా. సొలొమోను తలపై సాదోకు తైలము పోయగా, మహాజ్ఞాని ఆలయాన్ని నిర్మించగా. అట్టి అభిషేక తైలము నాపై పోయుమా,
ಕೂತ್ಕೊಬೇಕು.
సంఘాన్ని నిర్మించే జ్ఞానము దయచేయుమా. అట్టి అభిషేక తైలము నాపై పోయుమా, సంఘాన్ని నిర్మించే జ్ఞానము దయచేయుమా.
ಒಬ್ರು ನೋಡ್ರಿ ಅವ್ರನ್ನ.
నాపైకి దిగిరమ్మయ్యా, పరిశుద్ధాత్మతో నన్ను నింపయ్యా.
ಒಬ್ರು ಹೆಣ್ಮಕ್ಳಲ್ಲಿ ನೋಡ್ರಿ ಅವ್ರನ್ನ.
నాపైకి దిగిరమ్మయ్యా, పరిశుద్ధాత్మతో నన్ను నింపయ్యా.
ಒಬ್ರು ಹಿಡ್ಕೊಳ್ರಿ,
తైలాభిషేకమా,
ಕೂತ್ಕೊಳ್ರಿ. ದಯವಿಟ್ಟು ದಯವಿಟ್ಟು ಕೂತ್ಕೊಬೇಕು. ಒಬ್ರು ಅವ್ರ ಕಡೆಯವ್ರು ಯಾರು ಬಂದಿದ್ರು ದಯವಿಟ್ಟು ಅವ್ರು ನೋಡ್ಕೊಳ್ರಿ. ದಯವಿಟ್ಟು ಅವ್ರ ಕಡೆಯವ್ರು ಯಾರಿದ್ರಿ ದಯವಿಟ್ಟು ಸ್ವಲ್ಪ ಹಿಡ್ಕೊಳ್ರಿ. ಉಳಿದಂದವ್ರು ಕೂತ್ಕೊಳ್ಬೇಕು. ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ,
ఏలియా అభిషేకం ఎలీషాపైకి దిగిరాగా, రెట్టింపు ఆత్మతో అద్భుతములు చేయగా.
ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ. Hallelujah, hallelujah, hallelujah. Yesappa ನಿನ್ನ ನಾಮದಲ್ಲಿ ಅದ್ಭುತವೂ ಇನ್ನು ನಡೆಯುತ್ತೆ, ನಡೆಯುತ್ತೆ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ಇನ್ನು ನಡೆಯುತ್ತೆ. ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ನಮ್ಮ ಪಾಪವೆಲ್ಲ ಹಾರಿ ಹೋಗುತ್ತೆ, ನಮ್ಮ ಪಾಪವೆಲ್ಲ ಹಾರಿ ಹೋಗುತ್ತೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ, ನಡೆಯುತ್ತೆ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ಓಡುತ್ತೆ, ನೋವು ನೀಗುತ್ತೆ, ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ನಮ್ಮ ಪಾಪವೆಲ್ಲ ಹಾರಿ ಹೋಗುತ್ತೆ, ನಮ್ಮ ಶಾಪವೆಲ್ಲ ನೀ ಹೋಗುತ್ತೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಏಸಪ್ಪ ನಿನ್ನ ನಾಮದಲ್ಲಿ ಇನ್ನು ನಡೆಯುತ್ತೆ, ನಡೆಯುತ್ತೆ. ಏಸಪ್ಪ ನಿನ್ನ ನಾಮದಲ್ಲಿ
ನಡೆಯುತ್ತೆ.
ದುಃಖವು ವೇದನೆಯು ರೋಗವು ಬಡತನವು ಬಂದಾರು ನನ್ನೇಸು ಗುಣಪಡಿಸುವ. ದುಃಖವು ವೇದನೆಯು ರೋಗವು ಬಡತನವು ಬಂದಾರು ನನ್ನೇಸು ಗುಣಪಡಿಸುವ. ನಂಬಿಕೆ ನಮ್ಮಲ್ಲಿ ಇದ್ದರೆ ಸಾಕು, ದೇವರ ಮಹಿಮೆಯ ಕಾಣುವೆವು. ನಂಬಿಕೆ ನಮ್ಮಲ್ಲಿ ಇದ್ದರೆ ಸಾಕು, ದೇವರ ಮಹಿಮೆಯ ಕಾಣುವೆವು. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೋ ಏನೋ ನಡೆಯುತ್ತೆ.
ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೋ ಇನ್ನ ನಡೆಯುತ್ತೆ.
ನೀಗುತ್ತೆ, ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ನಮ್ಮ ಪಾಪವೆಲ್ಲ ಹಾರಿ ಹೋಗುತ್ತೆ, ನಮ್ಮ ಶಾಪವೆಲ್ಲ
ಹಾರಿ ಹೋಗುತ್ತೆ.
ನಿನ್ನ ಪ್ರಭ
ಮಾಟ ಮಂತ್ರಗಳು
ಶಕ್ತಿಗಳು ಈಗಾಗಲೇ ನನ್ನೇಸು ಒಡೆದು ಹಾಕುವ. ಮಾಟ ಮಂತ್ರಗಳು ದುಷ್ಟ ಶಕ್ತಿಗಳು ಈಗಾಗಲೇ ನನ್ನೇಸು ಒಡೆದು ಹಾಕುವ. ಪರಿಶುದ್ಧಾತ್ಮನು ನಮ್ಮಲ್ಲಿರುವಾಗ ಲೋಕವ ನಾವು ಕದಲಿಸೋಣ. ಪರಿಶುದ್ಧಾತ್ಮನು ನಮ್ಮಲ್ಲಿರುವಾಗ ಲೋಕವ ನಾವು ಕದಲಿಸೋಣ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೋ ಏನೋ ನಡೆಯುತ್ತೆ ನಡೆಯುತ್ತೆ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೋ ಏನೋ ನಡೆಯುತ್ತೆ. ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ನಮ್ಮ ಪಾಪವೆಲ್ಲ ಹಾರಿ ಹೋಗುತ್ತೆ, ನಮ್ಮ ಶಾಪವೆಲ್ಲ ನೀಗಿ ಹೋಗುತ್ತೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ
ಬದಲಾಗಲಿಲ್ಲ.
ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ,
ಶಕ್ತಿ ಬದಲಾಗಲಿಲ್ಲ.
ಇಲ್ಲ ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೋ ಎನ್ನ ನಡೆಯುತ್ತೆ ನಡೆಯುತ್ತೆ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೋ ಎನ್ನ ನಡೆಯುತ್ತೆ ನಡೆಯುತ್ತೆ. ದವಗಳೋಡುತ್ತೆ ನೋವು ನೀಗುತ್ತೆ, ದವಗಳೋಡುತ್ತೆ ನೋವು ನೀಗುತ್ತೆ, ನಮ್ಮ ಪಾಪವೆಲ್ಲ ಹಾರಿ ಹೋಗುತ್ತೆ, ನಮ್ಮ ಶಾಪವೆಲ್ಲ ನೀಗಿ ಹೋಗುತ್ತೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ
ಬದಲಾಗಲಿಲ್ಲ.
ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಸೈತಾನ ಶಕ್ತಿಯೋ ಪಾಪದ ಜೀವಿತವೋ ಈಗಾಗಲೇ ನನ್ನೇ ಒಡೆದು ಹಾಕುವ. ಸೈತಾನ ಶಕ್ತಿಯೋ ಪಾಪದ ಜೀವಿತವೋ ಈಗಾಗಲೇ ನನ್ನೇಸು
ಒಡೆದು ಹಾಕುವ.
ಪರಿಶುದ್ಧಾತ್ಮನು ನಮ್ಮಲ್ಲಿರುವಾಗ ಅಶುದ್ಧ ಆತ್ಮವು ಓಡಿ ಹೋಗುವುದು. ಪರಿಶುದ್ಧಾತ್ಮನು ನಮ್ಮಲ್ಲಿರುವಾಗ ಅಶುದ್ಧ ಆತ್ಮವು ಓಡಿ ಹೋಗುವುದು. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ
ಬದಲಾಗಲಿಲ್ಲ.
ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಎಲ್ಲರೆಲ್ಲರೂ ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ, ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಏಸು ರಕ್ತ ವಿಜಯ, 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 ಏಸು ರಕ್ತ ವಿಜಯ. ಎಲ್ಲರೂ ಬಾಯಿಗಳನ್ನು ತೆರೆಯೋಣ.
ಏಸು ರಕ್ತ ವಿಜಯ,
ಏಸು ರಕ್ತ ವಿಜಯ, ಏಸು ರಕ್ತ ವಿಜಯ, ಏಸು ರಕ್ತ ವಿಜಯ, ಏಸು ರಕ್ತ ವಿಜಯ, ಏಸು ರಕ್ತ ವಿಜಯ, ಜಯ ಜಯ ಏಸು ರಕ್ತವೇ ಜಯ, ಏಸು ರಕ್ತವೇ ಜಯ.
ಏಸು ರಕ್ತ ವಿಜಯ, ರಕ್ತ ವಿಜಯ, ಏಸು ರಕ್ತ ವಿಜಯ.
Hallelujah, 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 hallelujah. ಮಹಿಮೆ, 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 ಮಹಿಮೆ. ಸ್ತುತಿ, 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 ಸ್ತುತಿ. ಅಭಿಷೇಕ, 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 ಅಭಿಷೇಕ. ಸ್ತುತಿ, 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 ಸ್ತುತಿ. ಎಲ್ಲರೂ ಬಾಯಿಗಳನ್ನು ತೆರೆಯೋಣ, ಬಾಯಿಗಳನ್ನು ತೆರೆಯೋಣ. ಅಶುದ್ಧಾತ್ಮ ಬಿಟ್ಟು ಹೋಗುವಂತದನ್ನು ನೋಡೋಣ. ಹಲ್ಲೆಲೂಯಾ. ಸ್ತುತಿ ದೇವ, ಸ್ತುತಿ ದೇವ. ಯೇಸು ರಕ್ತವೇ ಜಯ, ಯೇಸು ರಕ್ತವೇ ಜಯ. Hallelujah, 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 hallelujah,
ಸ್ತುತಿ, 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 ಸ್ತುತಿ.
ಯೇಸಪ್ಪ ನಿನ್ನ ನಾಮದಲ್ಲಿ.
ಈ ಕಡೆ ತಿರುಗ್ರಿ ಎಲ್ಲರೂ. ಎಲ್ಲರೂ ಈ ಕಡೆ ತಿರುಗ್ರಿ.
ಹಲ್ಲೆಲೂಯಾ.
ಎಲ್ಲರನ್ನ ಈ ಕಡೆ ತಿರ್ಗ ಅಂತ ಹೇಳು. ಕಣ್ಮುಚ್ಚಿರಿ. ಪ್ರಾರ್ಥನೆ. ಎಲ್ಲರೂ ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ರಿ. ಎಲ್ಲರೂ ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ರಿ.
ಗುರುಲಾಶರಿಂದಲಬ. ಅಭಿಷೇಕ ನಿಮ್ಮನ್ನ ಬಿಡುಗಡೆ ಮಾಡುತ್ತೆ. ಅಭಿಷೇಕ ನಿಮಗಿರ್ತಕ್ಕಂಥ ಬಡತನ ಶಾಪ, ಬಂಜತನದ ಶಾಪ, ಮಾಟಮಂತ್ರದ ಶಾಪ, ಸೈತಾನನನ್ನು ಜಯಿಸಲಾರದೆ ಇರ್ತಕ್ಕಂಥ ಶಾಪ, ನಿನ್ನ ದೇಹವನ್ನ ಜಯಿಸಲಾರದೆ ಇರ್ತಕ್ಕಂಥ ಶಾಪ, ಎಲ್ಲದರಿಂದ ಅಭಿಷೇಕ ಬಿಡುಗಡೆ ಮಾಡುತ್ತೆ. ಉನ್ನತ ಮಟ್ಟಕ್ಕೆ ನಿನ್ನನ್ನು ರೂಪಿಸುತ್ತೆ, ನಿನಗೆ ಹೊಸ ಶಕ್ತಿಯನ್ನು ತುಂಬುತ್ತೆ.
ಆಮೇನ್.
ಅಪವಾದಿ ಶಕ್ತಿಗಳಿಗೆ ನಿನ್ನ ದೇಹದಲ್ಲಿ ಅವಕಾಶ ಇಲ್ಲದಂತೆ ಮಾಡುತ್ತೆ. ಗುರುಲಾಶರಿಂದಲಬ ಗುರು ತಮಂಗರ ಶಕರ ತಲಬ ಶಬಲಬ ಶಬಲಬ ಭಾರದಿಂದಲಬ ಗುರು ಶಕರ ಗಮ ತುಂದಲಬಂಗರ ಶಕರ ತೀಸರಿಂದಲಬ ಡಮಂಗರ ಶಕರ ಗಮ ತುಂದಲಬ ಗುರು ತಲಾರ ಶಕರ ಪತಿಂದಲಬ ಗುರು ತಲಾ ಸರಲಲಲಬ ಬಾಬ ಶಕರ ದಿಂದಲಬ ಗುರು ತಲಾರ ಶಕರ ತೀಸರಿಂದಲಬ. ಸರ್ವಾಧಿಕಾರಿ ಯೇಸಯ್ಯ, ನಿಮ್ಮ ಪಾದಗಳಿಗೆ ವಂದನೆಗಳು, ಸ್ತೋತ್ರಗಳು, ನಮಸ್ಕಾರಗಳು, ಪ್ರಣತಿಗಳು. ಕರ್ತನೆ, ನನ್ನನ್ನು ಅಭಿಷೇಕಿಸಿ ಎಲ್ಲರನ್ನ ಅಭಿಷೇಕಿಸಲು ನೀನು ಕರ್ತನೆ ಕಾರ್ಯ ಮಾಡಿದಕ್ಕಾಗಿ ಸ್ತೋತ್ರಪ್ಪ. ನಿನ್ನ ಶಕ್ತಿ ಪ್ರಭಾವ ಇಲ್ಲಿ ತುಂಬಿಸಿದ್ದಕ್ಕಾಗಿ ಸ್ತೋತ್ರ. ಆ ಮಗಳ ದೇಹದಲ್ಲಿ ಸ್ವಾಮಿ ಯಾವ ಅಪವಾದಿ ಆತ್ಮಕ್ಕೆ ಜಾಗ ಕೊಟ್ಟಿದ್ದಾಳು ಅದನ್ನು ತೊಲಗಿಸು ರಾಜ. ಆ ಮಗಳನ್ನ ಸ್ವಾಮಿ ಬಿಡುಗಡೆ ನೀನು ಗೊಳಿಸಿದ್ದೆ ಎಂಬುದಾಗಿ ನಂಬುತ್ತೇವೆ. ನಿನ್ನ ಸನ್ನಿಧಿಗೆ ಬಂದವರಿಗೆ ನೀನು ಬಿಡುಗಡೆ ಮಾಡುವ ದೇವರಾಗಿದ್ದೆ. ಯಾವ ಆತ್ಮಗಳು ಕರ್ತನೇ ರಕ್ಷಕನೇ ನಿನ್ನ ಪಾದ ಸನ್ನಿಧಿಯಲ್ಲಿ ಬಂದಾಗ ಕರ್ತನೆ ಅವೆಲ್ಲವುಗಳಿಗೆ ಸ್ವಾಮಿ ಬಿಡುಗಡೆ. ನೀನು ಹೇಳಿದ ಸ್ವಾಮಿ, ಭೂಲೋಕದಲ್ಲಿ ನೀನೇನು ಕಟ್ಟುವಿಯೋ ಪರಲೋಕದಲ್ಲಿ ಕಟ್ಟಲ್ಪಡುವುದು, ಭೂಲೋಕದಲ್ಲಿ ಏನು ಬಿಚ್ಚುವಿಯೋ ಪರಲೋಕದಲ್ಲಿ ಬಿಚ್ಚಲ್ಪಡುವುದು ಎಂಬುದಾಗಿ. ಕರ್ತನೆ, ಆ ಮಗಳ ಜೀವಿತದಲ್ಲಿ ಕಟ್ಟಿ ಹಾಕಲ್ಪಟ್ಟಿರ್ತಕ್ಕಂಥ ಆಶೀರ್ವಾದಗಳೆಲ್ಲವೂ ಸ್ವಾಮಿ ಕರ್ತನೆ, ನಡೆದಿರುವ ಆಶೀರ್ವಾದಗಳು ಕರ್ತನೆ, ಸಮಾಧಾನವಿಲ್ಲದ ಆಶೀರ್ವಾದ ಕರ್ತನೆ, ಅಪ್ಪ ಕರ್ತನೆ, ಸಮಾಧಾನವಿಲ್ಲದಂತೆ ಮಾಡಿರ್ತಕ್ಕಂಥದ್ದು, ಸಮಾಧಾನ ಕೊಡುವಂಥ ಆಶೀರ್ವಾದ ಇಲ್ಲದಂತೆ ಮಾಡಿರ್ತಕ್ಕಂಥ ಕಟ್ಟಳೆಗಳನ್ನು ಯೇಸು ನಾಮದಲ್ಲಿ ಬಿಚ್ಚಿ ಹೊರಗೆ ಹಾಕ್ತಾ ಇದ್ದೇನೆ. ಕರ್ತನೆ, ನೀನು ಸಹಾಯ ಮಾಡಿ ನಡೆಸು, ಬಲಪಡಿಸು.
ಪರಿಶುದ್ಧಾತ್ಮ ದೇವರೇ, ನೀನು ಒಳ್ಳೆ ದೇವರಾಗಿದ್ದಿ.
ಸ್ತೋತ್ರ. ಹೌದು ರಾಜ.
ನೀನು ಉಂಟು ಮಾಡಿದ್ದಿ ಸ್ವಾಮಿ.
ಸ್ತೋತ್ರ, ಸ್ತೋತ್ರ.
ಕರ್ತನ್, ನೀನು ಉಂಟು ಮಾಡಿದ್ದಿ.
ಸ್ತೋತ್ರ.
ನಿನಗೋಸ್ಕರವಾಗಿ, ನಿನ್ನ ಮಹಿಮೆಗಾಗಿ, ನಿನ್ನ ಕಾರ್ಯಗಳಿಗಾಗಿ ನೀನು ಸೃಷ್ಟಿ ಮಾಡಿದ ಎಲ್ಲರನ್ನ ಸ್ವಾಮಿ ನಿನ್ನ ಹಸ್ತಕ್ಕೊಪ್ಪಿಸಿಕೊಡ್ತಾ ಇದ್ದೇನೆ.
ಆಮೇನ್. ಸ್ತೋತ್ರ.
ದೇವರೇ, ನಿನ್ನ ಕಾರ್ಯ ಮಾಡಿ ನೀನು ಸಫಲಗೊಳಿಸು.
ಸ್ತೋತ್ರ.
ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬಲಿಷ್ಠನನ್ನ ಕಟ್ಟಿ ಹಾಕಿ ಲಯಪಡಿಸ್ತಾ ಇದ್ದೇವೆ.
ಆಮೇನ್, ಆಮೇನ್, ಆಮೇನ್.
ಕಟ್ಟಿ ಹಾಕಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಲಯಪಡಿಸ್ತಾ ಇದ್ದೇವೆ.
ಆಮೇನ್, ಆಮೇನ್, ಆಮೇನ್.
ಸಕಲ ಆಶೀರ್ವಾದಗಳನ್ನು, ದಾವೀದನ ಮೂಲಕ ಬಂದಿರುವ ಸರ್ವ ಆಶೀರ್ವಾದಗಳನ್ನು ನಾನು ನಾವೆಲ್ಲರೂ ಸ್ವೀಕಾರ ಮಾಡ್ತಾ ಇದ್ದೇವೆ.
ಆಮೇನ್. ಆಮೇನ್, ಆಮೇನ್.
ಎಲ್ಲ ಶರೀಂದಲ ಬಕುರು ತಲಾರ ಶರದಲ ಲಲ ಬಬ ಶರ ತಿಗಿಲ ಬಗುರು ಸಮಂಗಲ ಶಕರ ತೀಸಲಲ ಶಬಲ ಬಲ ಬಾಬ ವರ ದಿಂದಲ ಬಗುರು ಶಾರ ತಿಂಗಲ ಬ ನಮಂದರ ಸಕ ಶಕೆಲ ಬಲ ಬಲ ಶಕರ ತಮಂದಲ ಬಗುರು ತಲಾರ ಶಕರ ತಿ. ಯೇಸು ಕ್ರಿಸ್ತ ಮಹಾಪ್ರಭುಗಳ ನಾಮದಲ್ಲಿ ಬೇಡಿ
ಸ್ತೋತ್ರ, ಸ್ತೋತ್ರ.
ಸಂಪೂರ್ಣವಾಗಿ ಸ್ವಸ್ಥತೆಯನ್ನ, ಬಿಡುಗಡೆಯನ್ನ, ಆಶೀರ್ವಾದವನ್ನ ನಾವೆಲ್ಲ ಹೊಂದಿಕೊಂಡಿದ್ದೇವೆ ಪರಮ ತಂದೆಯೇ. ಆಮೇನ್.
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 ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ ದೇವರನ್ನ ಪಡಿಸೋಣ.